Justice K S Hegde charitable ಆಸ್ಪತ್ರೆ ದೇರಳಕಟ್ಟೆ ಮತ್ತು ಶ್ರೀ ಸದಾಶಿವ ಶೆಟ್ಟಿ ಅಭಿಮಾನಿ ಸೇವಾ ಬಳಗ ಬಾಯಾರು ಬೆರಿಪದವು ಹಾಗೂ ಶ್ರೀ ಸದಾಶಿವ ಶೆಟ್ಟಿ ಅಭಿಮಾನಿ ಸೇವಾ ಬಳಗ ಕೇಂದ್ರ ಸಮಿತಿಯ ಸಹಯೋಗದಲ್ಲಿ ಉಚಿತ ವೈದ್ಯಕೀಯ ಶಿಬಿರ ಮತ್ತು ರಕ್ತದಾನ ಶಿಬಿರ ನಡೆಯಿತು. ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಭಾನುವಾರ ಬಾಯಾರು ಬೆರಿಪದವಿನ ವಿದ್ಯಾರಣ್ಯ ಎಎಲ್ಪಿ ಶಾಲೆಯಲ್ಲಿ ಈ ಉಚಿತ ವೈದ್ಯಕೀಯ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಶ್ರೀ ಕೃಷ್ಣಮೂರ್ತಿ ಶಾಂತಿಮೂಲೆಯವರ ಅಧ್ಯಕ್ಷತೆಯಲ್ಲಿ ಜರುಗಿದ ಉದ್ಘಾಟನಾ ಸಮಾರಂಭದಲ್ಲಿ ಶ್ರೀ ಸದಾಶಿವ ಶೆಟ್ಟಿ ಕುಡೂರು ಕನ್ಯಾನರವರು ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಅಭಿಮಾನಿ ಬಳಗ ಬಹಳಷ್ಟು ಇದೆ, ಆದರೆ ಸಾಮಾಜಿಕ ಚಟುವಟಿಕೆಯಿಂದ ಸಾಮಾನ್ಯರ ಬದುಕಲ್ಲಿ ಬದಲಾವಣೆಯನ್ನು ತರುವಂತಹ ಅರ್ಥಪೂರ್ಣ ಕೆಲಸವನ್ನು ಮಾಡುತ್ತಿರುವ ಬೆರಿಪದವು ಶ್ರೀ ಸದಾಶಿವ ಶೆಟ್ಟಿ ಅಭಿಮಾನಿ ಬಳಗ ಎಲ್ಲರಿಗೂ ಮಾದರಿಯಾಗಿದೆ ಮತ್ತು ಅಭಿಮಾನಿ ಬಳಗದ ಕಾರ್ಯವೈಖರಿ ನನಗೆ ಹೆಮ್ಮೆ ತಂದಿದೆ. ಇಂತಹ ಸಾಮಾಜಿಕ ಕಾರ್ಯಗಳಿಗೆ ನಾನು ಸದಾ ನಿಮ್ಮ ಬೆನ್ನ ಹಿಂದೆ ಇದ್ದೇ ಇರುತ್ತೇನೆ ಎಂದರು. ಮತ್ತು ಕಾರ್ಯಕ್ರಮವನ್ನು ಆಯೋಜಿಸಿದ ಅಭಿಮಾನಿ ಬಳಗದ ಎಲ್ಲ ಸದಸ್ಯರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು.
ಐದೊಕ ಬೆರಿಪದವದ ಒಂಜಿ ಅಭಿಮಾನಿ ಬಳಗದ ಒಂಜಿ ಟೀಮ್ ಕಟ್ಟಿರಾಗ ದೇವಿ ಪ್ರಸಾದ್ಲ ಬಾಕಿದ ಪೂರ ಇತರ ಪದಾಧಿಕಾರಿಗಳು ಬಾರಿ ಒಂಜಿ ಎಡ್ಡೆ ಒಂಜಿ ನಮ್ಮ ಅಭಿಮಾನಿ ಬಳಗ ಒಂಜಿ ಚಾಲನೆ ಕೊರ್ನಾಗ್ಲು ವಿಶೇಷವಾದ ಶಕ್ತಿಪೂರ್ವಕವಾದ ಸಂಪೂರ್ಣ ಸಹಕಾರದ್ದು ಒಂಜಿ ತಂಡ ಕಟ್ಟದು ಸೇವಾಭಾವಡಿತನಂಚಿನ ಒಂಜಿ ಸಂಘ. ಅವು ಇಡೀ ನಮ್ಮ ಸದಾಶಿವ ಶೆಟ್ಟಿ ಅಭಿಮಾನಿ ಬಳಗ ಒಂಜಿ ಬಾರಿ ಒಂಜಿ ಬಲ ಕೊರ್ಲೆಕಾತ್ರ ಇಟ್ಟು ನಿಗ್ಲು ಇಜಿನ ಬಳಗ ಅವಳವಳು ಉಂಡು. ಆಂಡ ಈತೊಂಜಿ ಸಕ್ರಿಯವಾಯಿನ ಈತೊಂಜಿ ಆಕ್ಟಿವ್ ಅರ್ಥಪೂರ್ಣವಾಯಿನಂಚಿನ ಒಂಜಿ ಕೆಲಸ ಮಲ್ಪುನ ಒಂಜಿ ಬಳಗ ಪಂಡ ಅವು ಬೆರಿ ಪದವು. ಯಾನಿನಿ ಮೂಲು ಬತ್ತದ ನಿಕ್ಲೆಗ್ ಮುಖಸ್ತುತಿ ಮಲ್ಪುನತ್ತು ಅವು ಸತ್ಯ. ದಯಪಂಡ ಈತ ಆಕ್ಟಿವಿಟಿ ಎಲ್ಲ ಬಾಕಿ ದಾಖಲೆ ಮಲ್ತಿಜೆರ್. ಈವನ್ ಎಂಕಲ್ನ ಕೇಂದ್ರೀಯ ದಾಖಲೆ ಮಲ್ಪೆರೆ ಬಾಕಿ ಉಂಡು, ಮಲ್ಪುಜೆರಂದ ಮಲ್ಪೆರೆ ಬಾಕಿ ಉಂಡು. ಆಂಡ ಈಗ ಚಾಲನೆ ಕೊರ್ನಾಕಲು ನಿಕ್ಲು ಅಂಚಾದ ನಿಕ್ಲೆಗ್ ಎನ್ನ ಅಭಿನಂದನೆಗಳ ಧನ್ಯವಾದಲ. ದಯಪಂಡ ಈ ಬಳಗ ಒಂಜಿ ಮೀನಿಂಗ್ ಅರ್ಥ ಕೊರ್ನಾಕ್ಲು ನಿಕ್ಲು. ಇಜಿನ ಪೊಕ್ಕಡೆ ಒಂಜಿ ಬಳಗ ಮಲ್ತದ ಒಂಜಿ ಸಂಸ್ಥೆ ಕಟ್ಟದು ಪುದರ್ಗ ದಕ್ಕ ಅವಳೊಂಜಿ ಅಧ್ಯಕ್ಷೆ ಉಪಾಧ್ಯಕ್ಷೆ ಕಾರ್ಯದರ್ಶಿ ಮಲ್ತನ ಯಾವಂದು ಐಟು ಒಂಜಿ ಅರ್ಥಪೂರ್ಣವಾಯಿನ ಸಮಾಜಕ್ಕೂ ಬೋಡಾಪುನಂಚೂರು ಒಂತೆ ಕೆಲಸಗಳು ಆ ಸಂಘದ ಮುಖೇನ ಅವು ಆವಡು.
ಉಚಿತ ವೈದ್ಯಕೀಯ ಮತ್ತು ರಕ್ತದಾನ ಶಿಬಿರದೊಂದಿಗೆ ಪ್ರತಿಭಾನ್ವಿತ ವಿದ್ಯಾರ್ಥಿನಿಯರನ್ನ ಸನ್ಮಾನಿಸಿ ವಿದ್ಯಾನಿಧಿಯನ್ನ ನೀಡಲಾಯಿತು. ಬಡ ಕುಟುಂಬದ ಯುವತಿಯರ ವಿವಾಹಕ್ಕೆಂದು ಧನ ಸಹಾಯವನ್ನು ಮತ್ತು ಹಲವರಿಗೆ ಐವತ್ತು ಸಾವಿರ ರೂಪಾಯಿ ಉಚಿತ ವಿಮಾ ಪತ್ರವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಹೇಮಂತ್ ಶೆಟ್ಟಿ ಮ್ಯಾನೇಜರ್, ಸಾರ್ವಜನಿಕ ಸಂಪರ್ಕ ಅಧಿಕಾರಿ ನಿಟ್ಟೆ, ಶ್ರೀಮತಿ ಜಯಂತಿ ಕೆ ಅಧ್ಯಕ್ಷರು ಪೈವಳಿಕೆ ಗ್ರಾಮ ಪಂಚಾಯತ್, ಶ್ರೀಧರ ಬಾಳೆಕಲ್ಲು ಅಧ್ಯಕ್ಷರು ಮಾಣಿಲ ಗ್ರಾಮ ಪಂಚಾಯತ್, ಶ್ರೀಮತಿ ಚಂದ್ರಾವತಿ ಎಂ ಶೆಟ್ಟಿ ಮಂಜೇಶ್ವರ ಬ್ಲಾಕ್ ಪಂಚಾಯತ್ ಸದಸ್ಯರು, ಶ್ರೀಮತಿ ಜಯಲಕ್ಷ್ಮಿ ಭಟ್ ಬೆರಿಪದವು ವಾರ್ಡ್ ಸದಸ್ಯರು, ರಾಲ್ಫ್ ಡಿಸೋಜ ಮಾಜಿ ಅಧ್ಯಕ್ಷರು ಪೆರುವಾಯಿ ಗ್ರಾಮ ಪಂಚಾಯತ್, ಡಾಕ್ಟರ್ ಅಶ್ವಿನಿ ಶೆಟ್ಟಿ ಖ್ಯಾತ ಎಲುಬು ಮತ್ತು ಕೀಲು ತಜ್ಞರು, ಅಲಿ ಹಾಜಿ ಅಧ್ಯಕ್ಷರು ಜುಮಾ ಮಸೀದಿ ಬಾಯಾರು ಮುಳಿಗದ್ದೆ, ನಾಸಿರ್ ಕೋರಿಕಾರ್ ಯುವ ಉದ್ಯಮಿ ಬಾಯಾರು, ಅಜೀಜ್ ಕಳಾಯಿ, ನಾರಾಯಣ ನಾಯ್ಕ್ ಕುಡೂರು ನಡುಹಿತ್ಲು ಉಪಾಧ್ಯಕ್ಷರು ಶ್ರೀ ಸದಾಶಿವ ಶೆಟ್ಟಿ ಅಭಿಮಾನಿ ಬಳಗ ಕೇಂದ್ರ ಸಮಿತಿ, ಕಾರ್ತಿಕ್ ಶೆಟ್ಟಿ ಮಜಿಬೈಲು ಕೋಶಾಧಿಕಾರಿ ಶ್ರೀ ಸದಾಶಿವ ಶೆಟ್ಟಿ ಅಭಿಮಾನಿ ಬಳಗ ಕೇಂದ್ರ ಸಮಿತಿ, ಜಯರಾಜ್ ಶೆಟ್ಟಿ ಚಾರ್ಲಾ ಪ್ರಧಾನ ಕಾರ್ಯದರ್ಶಿ ಶ್ರೀ ಸದಾಶಿವ ಶೆಟ್ಟಿ ಅಭಿಮಾನಿ ಬಳಗ ಕೇಂದ್ರ ಸಮಿತಿ, ರಾಘವ ಎನ್ ಕಾರ್ಯದರ್ಶಿ ಶ್ರೀ ಮೂಕಾಂಬಿಕಾ ಭಜನಾ ಮಂದಿರ ಬೆರಿಪದವು, ರಾಮಕೃಷ್ಣ ಬಳ್ಳಾಲ್ ಯುವ ಕೃಷಿಕರು ಬಿಕೆ ಬಳ್ಳೂರು ಬೀಡು, ಹಮೀದ್ ಬೆರಿಪದವು ಉದ್ಯಮಿ ದುಬೈ ಅವರುಗಳು ಉಪಸ್ಥಿತರಿದ್ದರು.